ಒಂದು ಮನೆ ಕಟ್ಟೋ ಸಂದರ್ಭದಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಡೆಫಿನೆಟ್ಲಿ ನಡೀತಾನೆ ಇರುತ್ತೆ. ಇದರ ನಡುವೆ ಕುಟುಂಬದ ಮೂಲ ಬೇಕಾ ಅಂತ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದಕ್ಕೆ ಜ್ಞಾನದ ಹಸಿವು. ಏನು? ಜ್ಞಾನದ ಹಸಿವು ಇದು ತುಂಬ ಕೊರತೆ ಆಗ್ತಾ ಇದೆ, ಕೊರತೆ ಆಗಿದೆ.
ಜ್ಞಾನದ ಹಸಿವು.
ಜ್ಞಾನದ ಹಸಿವನ್ನು ತಿಳಿದಾಗ ಜ್ಞಾನದ ಮೂಲಕವಾಗಿ ಸಾಧನೆ ಮಾಡ್ಬೋದು. ನಮ್ಮ ಜೀವನದ ಸಾಧನೆ ಆಗಬೇಕಂದ್ರೆ ಜ್ಞಾನದ ಹಸಿವು ನಮ್ಗೆ ಗೊತ್ತಿರಬೇಕು. ಅಂದರೆ ನಮಗೆ ಯಾವ ರಸ್ತೆ ಮಾರ್ಗ ಬೇಕಾಗತ್ತೆ ಜೀವನ ತಗೊಂಡು ಹೋಗೋಕ್ಕೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಅಂದರೆ, ನಾವು ಯಾವುದೇ ಒಂದು ವಿಚಾರ ಮಾಡಬೇಕಾದ್ರೂ ಕೂಡ ಈಗಿಲ್ಲಿ ಹೇಳ್ತಕ್ಕಂತಹ ಒಂದು ವಿಷಯದಲ್ಲಿ ಅದಕ್ಕೊಂದು ಸಣ್ಣ ಟಿಪ್ಸ್ ಕೊಡ್ತೀನಿ. ನಿನ್ನೆ ವಿಚಾರ, ಯಾರೋ ಒಬ್ಬರು ಮೆಸೇಜ್ ಹಾಕಿದರು, ಫೋಟೋ ಇಲ್ಲದೆ ಪೂಜೆ ಮಾಡೋದು ತೋರಿಸ್ತಾ ಇದ್ದಾರಲ್ಲ, ಇದು ಹೆಂಗೆ ಧರ್ಮಕ್ಕೆ ವಿರೋಧ ಅಲ್ವಾ ಅಂದರೆ ಎಷ್ಟು ಆತ್ರ ಇದೆ ಅಂದರೆ, ಅದು ರೆಡಿ ಇರೋ ದೇವ್ರ ಮನೆ ಅಲ್ಲ, ದೇವ್ರ ಮನೆ ಹೀಗೆ ಮಾಡಬೇಕು, ಅದಕ್ಕೆ ಫೋಟೋ ಇಟ್ಟು ದೀಪ ಹಚ್ಚಬೇಕು ಅಂತ ಹೇಳಿದ್ದೀನಿ ಹೋಗೇ ಇಲ್ಲ.
ಅಷ್ಟೇ, ಇನ್ನು ಮುಂದಕ್ಕೆ ಹೋಗಿಲ್ಲ,
ಏನು ಧರ್ಮದ ಬಗ್ಗೆ ವಿರೋಧವಾಗಿ ಹೇಳ್ತಾ ಇದ್ದಾರಲ್ಲ ಇವರು ಅಂತ. ಅದಕ್ಕೋಸ್ಕರ ನಾನು ಹೇಳಿದೆ, ದಯವಿಟ್ಟು ಇಂಥವ್ರು ಕಾರ್ಯಕ್ರಮದಲ್ಲಿ ಕುತ್ಕೊಂಡ್ಬಿಟ್ರೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಪರಿಚಯನೂ ಆಗತ್ತೆ,
ಎದುರಿಗೆ ಮಾತಾಡ್ಬೋದು
ಅಲ್ವಾ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಫೋನ್ ಮಾಡೋದು ನಾನೇನು ಮಾಡೋಕ್ಕಾಗಲ್ಲ. ಆಫೀಸಲ್ಲಿ ಹೇಳಿದ್ರು ಹಂಗಂತ ಅವರಿಗೆ ದಯವಿಟ್ಟು ಆ ಥರ ಡೌಟ್ ಇದ್ದರೆ ನಾವು ತೋರಿಸ್ತಾ ಇದ್ದೀವಿ, ಗುರುಗಳ ಮೂಲಕವಾಗಿ ಏನು ಬೇಕು ತಿಳ್ಕೊಳ್ಳಿ ಅಂತ, ದಯವಿಟ್ಟು ಬನ್ನಿ, ಕ್ಯಾಮ್ರಾ ಪಕ್ಕ ಕೂರಿಸ್ತೀವಿ, ಮಾತಾಡೋಣ, ನಾಲ್ಕು ಜನಕ್ಕೆ ಅರ್ಥ ಆಗಲಿ. ಫೋನ್ ಕಟ್ಟು, ಸುಮ್ಮನೆ ಏನೋ ಒಂದು ಕೂತ್ಕೊಂಡು ಹೇಳೋದಲ್ಲ. ಅಂದರೆ ಪೂರ್ಣವಾಗಿ ಕಾರ್ಯಕ್ರಮನ ಅರ್ಥ ಮಾಡ್ಕೊಳ್ಳೋವರೆಗೂ ಏನೂ ಅರ್ಥ ಆಗಲ್ಲ. ಅದರಲ್ಲಿ ಈ ಮೂಲಕ ಇನ್ನೊಂದು ಹೇಳ್ತೀನಿ, ಈಗ ಈ ಆರೋಗ್ಯ ರಹಸ್ಯದ ವಿಚಾರದಲ್ಲಿ ಆಶ್ಚರ್ಯಕವಾಗಿರ್ತಕ್ಕಂಥ ವಿಚಾರಗಳೇ ಬರ್ತಾ ಇರೋದೇ ಹೊರತು ಇದು ಹೆಂಗೆ ಸಾಧ್ಯ ಈ ರೀತಿ ಉಬ್ಬೇರಿಸ್ತಕ್ಕಂಥ ವಿಷಯಗಳೇ ಬರ್ತಾ ಇರೋದು. ಅದನ್ನು ಅರ್ಥ ಮಾಡ್ಕೊಳ್ಳೋರು ತಾಳ್ಮೆ ತುಂಬ ಬೇಕು. ದಿಢೀರಂತ ಏನಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂದರೆ ಸ್ವಲ್ಪ ಕಷ್ಟ. ಅದಕ್ಕೆ ನಮ್ಮನ್ನು ಭೇಟಿ ಮಾಡೋಕ್ಕೆ ಬರೋರ್ಗೂ ನಾವು ಹೇಳ್ತಿರೋದು ಇಷ್ಟೇ, ಕಾರ್ಯಕ್ರಮನ ಇನ್ನೂ ಒಂದು ವಾರ ನೋಡಿ, ಒಂದು ತಿಂಗಳು ನೋಡಿ, 6 ತಿಂಗಳು ನೋಡಿ, ನಮ್ಗೆ ಅರ್ಜೆಂಟ್ ಇಲ್ಲ. ನಿಮ್ಗೆ ಅರ್ಥ ಆಗೋರು ದಯವಿಟ್ಟು ಬರಬೇಡಿ. ಅರ್ಥನೇ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲಮ್ಮ, ಏನು ಹಂಗೆ ಹೇಳ್ತಿರಲ್ಲ ಅಂದರೆ ನಾವೇನು ಹೇಳೋಕ್ಕಾಗತ್ತೆ. ಅದಕ್ಕೋಸ್ಕರವಾಗಿ ಇಲ್ಲಿ ನಮಗೆ ಜ್ಞಾನದ ಹಸಿವಿನ ಕೊರತೆ ಆಗಿರೋದು ದೆಸೆಯಿಂದ ನಮಗೆ ಸಡನ್ ಸ್ಪೀಡ್ ಜಾಸ್ತಿ, ಎಲ್ಲ ಬೇಗ ಸಿಕ್ಬಿಡಬೇಕು. ಅದು ಸಿಗುವಂತಹ ವಿಚಾರ ಈ ಕಾರ್ಯಕ್ರಮದ ಸಾಧ್ಯ ಇಲ್ಲ. ಅದು ಬೇರೆಯವ್ರು ಏನು ಹೇಳ್ತಾರೋ ಅದು ನನಗೆ ಗೊತ್ತಿಲ್ಲ. ಅಂತೂ ಒಂದಂತೂ ಸತ್ಯವಾಗಿ ತಿಳ್ಕೋಬೇಕು, ಮೊದಲು ಮನುಷ್ಯನಿಗೆ ಜ್ಞಾನಾರ್ಜನೆಯ ಅವಶ್ಯಕತೆ ಇದೆ ಅಂತ ಯಾರಿಗೆ ಅರಿವಿದೆ ಅವ್ರ ಕಾರ್ಯಕ್ರಮ ನೋಡಿದ್ರೆ ಅರ್ಥ ಆಗುತ್ತೆ ಅನ್ಕೋತೀನಿ. ಆ ಥರದವ್ರಿಗೆ ಏನು ಹೇಳಲಿಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಈಗ ಹಿರಿಯರ ಅವಶ್ಯಕತೆ ಅಂದರೆ ಇದಕ್ಕೇನಾಗುತ್ತೆ ಅಂದರೆ ಇತಿಹಾಸವನ್ನು ತಿಳಿಬೇಕಾಗತ್ತೆ. ಯಾವುದದು ಅಂದರೆ ಒಂದು ಗಂಗಾ ತೀರ್ಥ, ಇನ್ನೊಂದು ಇತಿಹಾಸ ತೀರ್ಥ. ಇದು ಎರಡರಲ್ಲೂ ಸ್ನಾನ ಮಾಡಬೇಕು ಫಸ್ಟು ನೀವು.
ಗಂಗಾ ತೀರ್ಥದಲ್ಲಿ ಸ್ನಾನ ಮಾಡಿದಾಗ ಇತಿಹಾಸ ತೀರ್ಥ ಏನಕ್ಕೆ ಬೇಕು ಅಂದರೆ, ಕುಟುಂಬದ ಮೂಲವನ್ನು ತಿಳಿಯದೆ ಬದುಕು ಯಾವ ಕಾರಣಕ್ಕೂ ಆಗಲ್ಲ.
ಬೇರುಗಳು ಮುಖ್ಯ.
ಮುಲಾಜಿಲ್ದ ಯಾವುದೇ ಕಾರಣಕ್ಕೂ ನೀವು ಮಗು ಹುಟ್ಟಿದ್ರೆ ಜೀವನದಲ್ಲಿ ಒಂದು ಹೊಸ ಬದುಕು ಬೇಕು ಅಂತಂದರೆ ತಿಳ್ಕೊಬೇಕಾಗಿರೋದು ಮೆದುಳು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೆ ಸಂಬಂಧಪಟ್ಟಂಥದ್ದು ನರಮಂಡಲ. ಇದು ಎರಡನ್ನ ಅರ್ಥ ಮಾಡಿಕೊಂಡ್ರೆ ಬದುಕು ಪ್ರತಿದಿನ ಹೊಸ ಬದುಕು. ಇದೆರಡನ್ನ ಅರ್ಥ ಮಾಡಿಕೊಂಡ್ರೆ ದೇಹದ ಆರೋಗ್ಯ ಯಾಕೆ ಆರೋಗ್ಯ ಅನಾರೋಗ್ಯ ನಾವೇನು ತಿಳ್ಕೊಳ್ತೀವಿ, ಆಹಾರ ಸೇವನೆ ಮತ್ತು ತ್ಯಾಜ್ಯ, ಇದು ಎರಡು ಸತ್ಯ ತಿಳ್ಕೊಂಡ್ರೆ ಸದಾ ಆರೋಗ್ಯವಾಗಿರಬಹುದು. ಇದಕ್ಕೆ ನಾವು ಬೇಕಾದಷ್ಟು ಹೇಳ್ಬೋದು, ನನಗೆ ಆ ಥರ ನೋವಿದೆ, ಈ ಥರ ಸಮಸ್ಯೆ ಇದೆ, ಆ ಥರ ಸಮಸ್ಯೆ ಇದೆ, ಬೇಕಾದಷ್ಟು ಹೇಳ್ಕೊಳ್ಳಿ ನೀವು. ಅದಕ್ಕೆ ಎಷ್ಟೋ ಕಾಯಿಲೆಗಳ ಹೆಸರು ಕೊಡ್ಬೋದು. ದೇಹ ಆರೋಗ್ಯವಾಗಿರ್ಬೇಕು ಅಂದರೆ ಎರಡೇ, ಒಂದು ತಗೊಳ್ಳೋದು, ಒಂದು ಹೊರಗೆ ಕಳಿಸೋದು. ಈ ಸತ್ಯ ತಿಳ್ಕೊಂಡ್ರೆ ದೇಹ ಆರೋಗ್ಯವಾಗಿರುತ್ತೆ. ಒಪ್ಕೋಬೋದಲ್ಲ?
ಖಂಡಿತ,
ಹೌದಲ್ವಾ? ಸೊ ಇದನ್ನು ನಾವು ಬೇಕಾದಷ್ಟು ಸೈಕಲ್ ಹೊಡಿತಾ ಇದ್ದೀವಿ, ಇನ್ನೂ ಅರ್ಥ ಆಗಿಲ್ಲ, ಏನೇ ಕೊಟ್ಟದು ಅನ್ನೋ ಗೊತ್ತಾಗಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಹೋಗ್ತಾ ಇದ್ದೀವಿ. ಇಷ್ಟು ವಿಷಯ ಯಾಕೆ ಹೇಳಿದೆ ಅಂದರೆ, ಜ್ಞಾನ ಅಂತಕ್ಕಂಥದ್ದು ನಿಮಗೆ ಅವಶ್ಯಕತೆ ಇದೆ ಅಂದರೆ ಒಂದೊಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತಿಳ್ಕೊಳ್ಳುವಂಥ ವಿಚಾರ ಮಾಡ್ತಕ್ಕೋದ್ರೆ ಪ್ರತಿಯೊಂದಕ್ಕೂ ಅರ್ಥ ಸಿಕ್ಕತ್ತೆ. ಯಾರು ಬೇಜಾರು ಅವಶ್ಯಕತೆ ಇಲ್ಲ, ಬೇಜಾರು ಮಾಡ್ಕೋಬಾರ್ದು. ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ, ಈಗ ಯಾಕೆ ಹಿಂದಿನವ್ರದ್ದು ನಮಗೆ ಅವಶ್ಯಕತೆ ಇದೆ?
ಹೌದು,
ಅದ್ರ ಮೂಲ ತಗೊಂಡು ನಾವೇನು ಮಾಡೋಣ? ಅವ್ರು ಹೋಗಾಯಿತು, ಏನೋ ಮಾಡಿದ್ರು, ಏನೋ ಆಯಿತು, ಹೋಗಾಯಿತು. ಈಗ ನಾವು ಬದುಕಬೇಕು ಸ್ವಾಮಿ, ನಾವು ಅದನ್ನು ತೊಗೊಂಡು ಏನು ಮಾಡೋಣ? ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಡಬೇಕಾಗತ್ತೆ. ಏನದು? ಮನೆಯನ್ನು ಕಟ್ಟತಕ್ಕಂಥ ವಾಡಿಕೆಯಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ವಿಷಯ ಏನಾಗಿದೆ, ಇಲ್ಲಿವರೆಗೂ ನಡ್ಕೊಂಡು ಬಂದಿರೋದು,
ಹ್ಞೂ
ಮನೆಯನ್ನು ಯಾರ ಹೆಸರು ಕಟ್ಟಬೇಕು?
ಹ್ಞೂ
ಇದಿದೆ ತಾನೇ ಪ್ರಶ್ನೆ.
ಖಂಡಿತ.
ಇದು ಅಪ್ರಾಣೆ ಸುಳ್ಳು.
ಹೆಸರು ಕಟ್ಟುವಂಥದ್ದೇ ಇಲ್ವಾ?
ಹೇಳ್ಕೊಡ್ತೀನಿ, ಪೂರ್ಣವಾದ ಸುಳ್ಳು ಅಂದರೆ ಇದೇನೆ. ಇದು ಎಷ್ಟು ಸಾವಿರ ವರ್ಷಗಳಿಂದ ಹೀಗೆ ಸುಳ್ಳಾಗಿ ಬರ್ತಾ ಇದೆ, ಇವತ್ತು ಸುಳ್ಳೇ ಇದು. ಮನೆಯನ್ನು ಕಟ್ಟಬೇಕಾದ್ರೆ ಯಾರ ಹೆಸರಿಗೆ ಮನೆ ಕಟ್ಟಬೇಕು? ಸುಳ್ಳು. ಯಾರ ಹೆಸರು ಬಲಕ್ಕೆ ಮದುವೆ ಮಾಡಬೇಕು? ಸುಳ್ಳು. ಮಗುಗೆ ಯಾವ ಹೆಸರಿಟ್ಟರೆ ಸರಿ? ಸುಳ್ಳು. ಇವು ಮೂರು ಸುಳ್ಳೇ. ಇವು ಮೂರಕ್ಕಿನ್ನೂ ಸತ್ಯ ಗೊತ್ತೇ ಆಗಿಲ್ಲ ನಮಗೆ. ಇದಕ್ಕೆ ನಾನು ಯಾವ ಮೂಲಕ ಬೇಕಾದ್ರೆ ಚಾಲೆಂಜ್ ಮಾಡಿ ಇತಿಹಾಸ ದಾಖಲೆ ತೋರಿಸ್ಕೊಡ್ತೀನಿ. ಅಂದರೆ ನಾವು ತಿಳ್ಕೊಂಡಿರ್ತಕ್ಕಂಥದ್ದು ಜ್ಞಾನಾರ್ಜನೆಗೆ ಸಂಬಂಧಪಟ್ಟಂಥ ಈ ಮೂರೂ ವಿಚಾರಗಳು ನಡೀತಾ ಇಲ್ಲ.
ಹ್ಞೂ
ಹೆಸರು ಬಂದು ಮದುವೆ ನಿಂತಿಲ್ಲ, ಮಗುವಿಗೆ ತಕ್ಕ ಹೆಸರು ಮಗು ಅಭಿವೃದ್ಧಿ ಆಗಿಲ್ಲ, ಮನೆ ಹೆಸರು ಬಲ ಕಟ್ಟೋದು ಯಾರು ಉದ್ಧಾರ ಆಗಿ ಮನೆ ಉಳಿಸ್ಕೊಳ್ಳೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಇದು ಪುತ್ರ ಯಾರು ಕೇಳೋದು?
ಹ್ಞೂ
ಯಾರತ್ತ ಕೇಳೋದು? ಈಗ ಕೇಳೇ ಕಟ್ಟಿರೋದು.
ಹ್ಞೂ
ಶಾಸ್ತ್ರ ಕೇಳಿದ್ದೀನಿ ಸ್ವಾಮಿ, ಪುರೋಹಿತರ ಹೋಗಿದೆ ಸ್ವಾಮಿ, ಅವ್ರು ಹೇಳಿದ್ರು ಸ್ವಾಮಿ, ಅವರೇ ಬಂದು ನಿಂತು ಮಾಡಿಸಿದ್ರು ಸ್ವಾಮಿ, ಅವ್ರನ್ನೇ ಕೇಳಬೇಕು ಯಾಕೆ ಹಿಂಗೆ ಆಗ್ತಾಯಿದೆ ಅಂತ.
ಹ್ಞೂ ಹ್ಞೂ ಹೌದು.
ಉತ್ತರ ಇಲ್ಲ.
ಹ್ಞೂ
ನಿಮ್ಮ ಹಣೆ ಬರ ಚೆನ್ನಾಗಿಲ್ಲ ಹೋಗ್ರಿ.
ಇನ್ನೂ ಹತ್ತಿರ ಹೋದರೆ ನಾನೇ ಅನುಭವಿಸ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ ಹೋಗ್ರಿ. ಇದು ಕುತ್ರ ಇಲ್ಲಿದೆ ಇನ್ನು.
ಖಂಡಿತ.
ಹಾಗಾಗಿ ಯಾಕೆ ಹಾಕಬಾರ್ದು ಅಂತ ಕೇಳ್ತೀಯಾ ಅಂತ ಅಂದ್ಕೊಂಡಿದ್ಯಮ್ಮ, ಕೇಳಿಲ್ಲ. ಯಾಕೆ ಹೆಸರು ಬಲಕ್ಕೆ ತಗೋಬಾರ್ದು? ಮನೆ ಯಜಮಾನ ಅನ್ಸ್ಕೊಂಡಿರ್ತಾರೆ, ಅವ್ರ ಹೆಸರು ಬಲಕ್ಕೆ ಮನೆ ಮಾಡೋದು ಬೇಡವಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.